ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಶ್ವರ್ ಅಂಕಲ್, ವಾಣಿ ಆಂಟಿ ಎಂದು ಇಬ್ಬರ ಬಳಿಗೆ ಓಡಿದ್ದೆ. ನಿಜವಾಗ್ಲೂ ಅವರಿಬ್ಬರು ನನಗೆ ತಿಳಿಸದೆ ಬಂದು ಸರ್ಪ್ರೈಸ್ ನೀಡಿದರು. ಅಂಕಲ್, ಆಂಟಿ ಹೇಗಿದ್ದೀರಾ, ಎಷ್ಟು ವರ್ಷ ಆಯಿತು ನಿಮ್ಮನ್ನು ನೋಡಿ ಎಂದು ಕೇಳಿದೆ. ನಾವು ಸೂಪರ್, ಆದರೆ ನೀನೇ ತುಂಬ ಸೊರಗಿ ಹೋಗಿದ್ಯಾ ಎಂದರು. ನನಗೆ ಆಗ ಏನು ಹೇಳುವುದೆಂದು ಗೊತ್ತಾಗಲಿಲ್ಲ. ಅಂಕಲ್, ಆಂಟಿ, ನಾನು ನಿಮಗೆ ಜ್ಯೂಸ್ ತರ್ತೇನೆ ಎಂದು ಅಲ್ಲಿಂದ ಕಾಲ್ಕಿತ್ತೆ. ಅಡುಗೆ ಕೋಣೆಗೆ ಹೋಗಿ ಚಿಕ್ಕು ಜ್ಯೂಸ್ ಮಾಡತೊಡಗಿದೆ. ನನ್ನ ನೋವನ್ನು ಮರೆಯುವುದಕ್ಕೆ ನಾನು ಕಂಡುಕೊಂಡ ದಾರಿ ಯಾವಾಗಲೂ ಏನಾದರೂ ಕೆಲಸದಲ್ಲಿ ತೊಡಗಿರುವುದು. ಸುಮ್ಮನೆ ಕುಳಿತರೆ ಏನಾದರೂ ಯೋಚನೆ ಮಾಡಿ ನೋವು ಪಡುವುದಕ್ಕಿಂತ ಯಾವುದಾದ್ರೂ ಕೆಲಸದಲ್ಲಿ ತೊಡಗುವುದು ಉತ್ತಮ ಎನಿಸಿ ಬಿಡುವಿನ ವೇಳೆಯಲ್ಲಿ ಅಮ್ಮನ ಜೊತೆ ಅಡುಗೆ ಮಾಡುತ್ತಿದ್ದೆ. ಬಳಿಕ ಪುಸ್ತಕಗಳನ್ನು ಓದುತ್ತಿದ್ದೆ. ಈಗ ನಮಗೆ ಅಂತರ್ಜಾಲ ಸೌಲಭ್ಯವಿದೆ, ಯಾವ ವಿಷಯ ಬೇಕಾದರೂ ಅದರಲ್ಲಿ ಸಿಗುತ್ತೆ. ಆದುದರಿಂದಲೇ ಪುಸ್ತಕ ಓದುವವರ ಸಂಖ್ಯೆ ತುಂಬ ಕಡಿಮೆ. ಆದರೆ ಪುಸ್ತಕ ಓದಿದರೆ ಸಿಗುವ ಜ್ಞಾನ ಅಂತರ್ಜಾಲದಲ್ಲಿ ಸಿಗುವುದಿಲ್ಲ ಎನ್ನುವುದು ನನ್ನ ಅನಿಸಿಕೆ. ಭಗವದ್ಗೀತೆ ಓದಿದ ಬಳಿಕ ಅಮ್ಮನ ಬಳಿ ಇದ್ದ ರಾಮಾಯಣ ಪುಸ್ತಕವನ್ನು ಓದಿದೆ. ಭಗವದ್ಗೀತೆ, ರಾಮಾಯಣ ಕೇವಲ ಪುಸ್ತಕಗಳಲ್ಲ, ಅದೊಂದು ಮಹಾಗ್ರಂಥ. ಭೂಮಿಯಲ್ಲಿ ವಿಷ್ಣುವಿನ ಪೂರ್ಣ ಮನುಷ್ಯಾವತಾರ ಶ್ರೀರಾಮ. ಅರಮನೆಯ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದ ಶ್ರೀರಾಮ ತನ್ನ ತಂದೆಯ ಆಜ್ಞೆಯನ್ನು ಪಾಲಿಸಲು 14 ವರ್ಷ ವನವಾಸ ಮಾಡಿದ. ಪತಿವ್ರತೆಯಾದ ಸೀತೆ ತನ್ನ ಪತಿಯ ಹಾದಿಯನ್ನು ಹಿಂಬಾಲಿಸಿದಳು. ಲಕ್ಷ್ಮಣನು ಅವರಿಗೆ ಜೊತೆಯಾದ. ವನವಾಸ ಮಾಡುವುದೆಂದರೆ ಅಷ್ಟು ಸುಲಭವಲ್ಲ. ಅರಮನೆಯಲ್ಲಿ ಅವರಿಗೆ ಬೇಕಾದ ಸಮಯದಲ್ಲಿ ಬೇಕಾದ ಆಹಾರ ಅವರ ಮುಂದೆ ಇರುತ್ತಿತ್ತು. ಆದರೆ ಕಾಡಿನಲ್ಲಿ ತಮಗೆ ಬೇಕಾದ ಆಹಾರವನ್ನು ತಾವೇ ಹುಡುಕಬೇಕು. ಯಾವುದಾದ್ರೂ ಮರದಿಂದ ಹಣ್ಣು ಸಿಕ್ಕಿದರೆ ಅದೇ ಆಹಾರ. ಅದರ ನಡುವೆ ವನ್ಯಮೃಗಗಳು. ಎಷ್ಟೇ ಕಷ್ಟ ಬಂದರೂ ಅದನ್ನು ಧೈರ್ಯದಿಂದ ಎದುರಿಸಿ 14 ವರ್ಷ ವನವಾಸವನ್ನು ಪೂರ್ತಿ ಮಾಡಿದರು. ಇನ್ನು ಲಕ್ಷ್ಮಣನ ಪತ್ನಿ ಊರ್ಮಿಳೆ ತನ್ನ ಪತಿಯಿಂದ 14 ವರ್ಷ ಅಗಲಿದರು ಅವನಿಗಾಗಿ, ಅವನ ಬರುವಿಕೆಗಾಗಿ ತಾಳ್ಮೆಯಿಂದ ಕಾಯಲಿಲ್ಲವೇ? ಆ ಸಹನೆ ಇಂದು ಎಷ್ಟು ಜನರಲ್ಲಿ ಕಾಣಲು ಸಾಧ್ಯ? ಇನ್ನು ಮಹಾಭಾರತದಲ್ಲಿ ಪಾಂಡವರು 12 ವರ್ಷ ವನವಾಸವನ್ನು, 1 ವರ್ಷ ಅಜ್ಞಾತವಾಸವನ್ನು ಮಾಡಲಿಲ್ಲವೇ? 1 ವರ್ಷ ತಾನು ಯಾರು ಎಂದು ಯಾರಿಗೂ ತಿಳಿಸದೆ ಬೇರೆ ಯಾರಂತೆಯೋ ಬದುಕುವುದು ಕಷ್ಟವೇ ಸರಿ. ಇದೆಲ್ಲವನ್ನು ಎದುರಿಸಿದ ಪಾಂಡವರು ಕೌರವರಿಂದ ವಂಚಿತರಾದಾಗ ಬಂಧುಗಳು ಎಂದು ಸಹ ನೋಡದೆ ಧರ್ಮಕ್ಕಾಗಿ ಯುದ್ಧ ಮಾಡಲಿಲ್ಲವೇ? ಇದೆಲ್ಲ ಓದುವಾಗ ನನಗೆ ಅರ್ಥವಾಗಿದ್ದು ಏನೆಂದರೆ, ದೇವರಿಗೆ ಕಷ್ಟ ತಪ್ಪಿದ್ದಲ್ಲ, ಇನ್ನು ನನ್ನಂಥ ಸಾಮಾನ್ಯ ಹೆಣ್ಣಿಗೆ ಕಷ್ಟ ಬರದಿರುವುದೇ? ನಮ್ಮ ಪುರಾಣ ಕಥೆಗಳು ಸ್ಫೂರ್ತಿದಾಯಕ ಕಥೆಗಳು. ಅವುಗಳಿಂದ ನಾವು ಕಲಿಯಬೇಕಾದದ್ದು ತುಂಬ ಇವೆ. ಹಾಗೆ ಅವುಗಳು ನೀಡುವ ಸಂದೇಶ ಕೂಡ ಅತ್ಯಮೂಲ್ಯವಾದದ್ದು ಎಂದು ಅರಿತೆ.
ನನ್ನ ಯೋಚನಾ ಲಹರಿಯಲ್ಲಿ ಜ್ಯೂಸ್ ಮಾಡಿದ ಬಳಿಕ ಅದನ್ನು ಗ್ಲಾಸಿಗೆ ಹಾಕುವುದನ್ನೇ ಮರೆತೆ. ತದನಂತರ ಬೇಗ ಬೇಗ ಗ್ಲಾಸಿಗೆ ಹಾಕಿ ಈಶ್ವರ್ ಅಂಕಲ್ ಮತ್ತು ವಾಣಿ ಆಂಟಿಗೆ ನೀಡಿದೆ. ಪುಟ್ಟ, ಇಲ್ಬಾ ಕೂತ್ಕೋ ಎಂದು ನನ್ನನ್ನು ಅವರ ಬಳಿ ಕೂರಿಸಿದರು. ಹೌದು, ನೀವಿಬ್ಬರು ಬಂದ್ರಿ, ಅಚ್ಚು ಎಲ್ಲಿ ಎಂದು ಅಪ್ಪ ಈಶ್ವರ್ ಅಂಕಲ್ ಹತ್ರ ಕೇಳಿದರು. ಅವನು ಇನ್ನೇನು ಬಂದ್ಬಿಡ್ತಾನೆ ಎಂದರು ಅಂಕಲ್. ಅಚ್ಚು ಬರ್ತಿದ್ದಾನೆ ಎಂದಾಗ ಚಿಕ್ಕ ವಯಸ್ಸಲ್ಲಿ ಅವನ ಜೊತೆ ಕಳೆದ ಕ್ಷಣಗಳು ಮನಸ್ಸಿನಲ್ಲಿ ಹಾದು ಹೋದವು. ಈಗ ಅವನು ನೋಡಲು ಹೇಗಿರಬಹುದು? ನಮ್ಮ ನೆನಪು ಅವನಿಗಿರಬಹುದಾ? ಅಥವಾ ವಿದೇಶದಲ್ಲಿ ಬೆಳೆದುದರಿಂದ ನಮ್ಮನ್ನೆಲ್ಲ ಮರ್ತಿರಬಹುದಾ? ನೋಡಲು ಬಿಳಿ ಜಿರಳೆ ಥರ ಬೆಳ್ಳಗಿರ್ಬಹುದಾ? ತಲೆ ಕೂದಲು ಅಮೆರಿಕದ ನಾಗರಿಕರ ಹಾಗೆ ಕೆಂಬಣ್ಣದಾಗಿರಬಹುದಾ? ಅವನು ಕನ್ನಡದಲ್ಲಿ ಮಾತಾಡ್ತಿರ್ಬಹುದಾ ಅಥವಾ ಕಂಗ್ಲೀಷ್ನಲ್ಲಿ ಮಾತಾಡ್ತಿರ್ಬಹುದಾ ಎಂದು ಏನೇನೋ ಯೋಚನೆಗಳು ಮನಸ್ಸಲ್ಲಿ ಬಂದವು. ಶರವೇಗದಲ್ಲಿ ಹೋಗುತ್ತಿರುವ ನನ್ನ ಯೋಚನೆಗಳಿಗೆ ಲಗಾಮು ಹಾಕುವಂತೆ ಈಶ್ವರ್ ಅಂಕಲ್, ನೋಡಮ್ಮ, ನಿನ್ನ ಜೀವನದಲ್ಲಿ ಏನೇನು ನಡೀತು ಎಲ್ಲ ವಿಷಯವನ್ನು ನಿಮ್ಮಪ್ಪ ನಂಗೆ ಹೇಳಿದ್ದಾನೆ. ನಿನ್ನನ್ನು ನಮ್ಮ ಸೊಸೆ ಮಾಡಬೇಕು ಅಂತ ನಮಗೆಲ್ಲರಿಗೂ ತುಂಬ ಆಸೆ ಇತ್ತು, ಈಗಲೂ ಇದೆ. ಆದರೆ ನಿಂಗೆ ಇಷ್ಟ ಇಲ್ಲ ಅಂದರೆ ನಾವು ಯಾರೂ ನಿನ್ನನ್ನು ಒತ್ತಾಯ ಮಾಡಲ್ಲ ಎಂದರು. ನನಗೆ ಮದುವೆಯಲ್ಲಿ ಆಸಕ್ತಿ ಇಲ್ಲ ಅಂಕಲ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ಈಗಾಗಲೇ ಆಗಿರೋದೇ ಸಾಕು. ಡಾಕ್ಟ್ರಾಗಬೇಕು ಅನ್ನೋ ಗುರಿ ಮಾತ್ರ ಈಗ ನನ್ನ ಮನಸ್ಸಲ್ಲಿರೋದು. ನನ್ನ ಮಾತಿಂದ ನಿಮಗೆ ಬೇಜಾರಾಗಿದ್ದರೆ ಸಾರಿ ಅಂಕಲ್. ನಿಮ್ಮ ಸೊಸೆ ಆಗೋಕ್ಕೆ ನನ್ನಿಂದ ಆಗಲ್ಲ, ಆದರೆ ಮಗಳಾಗಿರೋಕೆ ಸಾಧ್ಯ ಎಂದೆ. ಇಲ್ಲಿ ಯಾರೂ ಯಾರನ್ನು ಮದುವೆ ಆಗುವಂಥ ಒತ್ತಾಯ ಮಾಡಿಲ್ಲ ಎಂಬ ದನಿ ಕೇಳಿ ಬಾಗಿಲತ್ತ ನೋಡಿದಾಗ ಒಬ್ಬ ಅಪರಿಚಿತ ವ್ಯಕ್ತಿ ನಿಂತಿದ್ದ. ಕಡು ಕಪ್ಪು ಬಣ್ಣದ ಕಣ್ಗಳು, ಕಪ್ಪು ಬಣ್ಣದ ಕೂದಲು, ಮಂದಹಾಸ ಬೀರುತ್ತಿರುವ ಅಧರಗಳು, ಲಕ್ಷಣವಾದ ಮುಖ, 6 ಅಡಿ ಎತ್ತರದ ವ್ಯಕ್ತಿ. ಯಾರಿರಬಹುದು ಎಂದು ಯೋಚಿಸಿದೆ. ನೋಡಲು ಆಕರ್ಷಕವಾಗಿದ್ದರು. ನನ್ನನ್ನು ಹೊರತುಪಡಿಸಿ ಬೇರೆ ಯಾವುದೇ ಹುಡುಗಿಯಾದರೂ ಅವರನ್ನು ಒಪ್ಪದೇ ಇರಲು ಸಾಧ್ಯವಿಲ್ಲ. ಅಚ್ಚು, ಬಾರೋ ಒಳಗೆ ಎಂದು ಈಶ್ವರ್ ಅಂಕಲ್ ಕರೆದಾಗಲೇ ನನ್ನ ಮೆದುಳು ಅವನನ್ನು ಅಚ್ಚು ಎಂದು ಗುರುತಿಸಿದ್ದು. ಅರೆ, ಇವನು ಅಚ್ಚು. ನನ್ನ ಕಲ್ಪನೆಯಲ್ಲಿದ್ದ ಅಮೇರಿಕನ್ ಅಚ್ಚುವಿಗೂ ನನ್ನ ಮುಂದೆ ನಿಂತಿರುವ ವಾಸ್ತವದ ಅಚ್ಚುವಿಗೂ ಅಜಗಜಾಂತರ ವ್ಯತ್ಯಾಸ. ನನ್ನ ಯೋಚನೆಗೆ ನನಗೆ ನಗು ಬಂತು. ಅಪ್ಪ ಅಮ್ಮ ಅವನನ್ನು ಉಪಚರಿಸಿದ್ದೇ ಉಪಚರಿಸಿದ್ದು. ಅವರಿಬ್ಬರ ಚರ್ಯೆ ನೋಡಿ ಅವನನ್ನು ಈಗಲೇ ಅಳಿಯನಾಗಿ ಮಾಡ್ತಾರೆ ಅಂದುಕೊಂಡೆ. ನಾನು ಕಾಲೇಜಿಂದ ಬಂದಮೇಲೆ ಅಂಕಲ್ ಆಂಟಿ ಜೊತೆ ಮಾತನಾಡುತ್ತಾ ಕೂತಿದ್ದೆ. ಅಚ್ಚು ಬಂದಿದ್ದರಿಂದ ಎಲ್ಲರ ಗಮನ ಅವನ ಕಡೆ ಇತ್ತು. ನಾನು ನನ್ನ ರೂಮಿಗೆ ಹೋಗಿ ಫ್ರೆಶ್ ಆಗೋಣ ಅಂದುಕೊಂಡು ಹೋದೆ. ಫ್ರೆಶ್ ಆಗಿ ಬಾತ್ರೂಮ್ನಿಂದ ಹೊರಗೆ ಬಂದಾಗ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಿ ನನ್ನ ಮುಂದೆ ಪ್ರತ್ಯಕ್ಷವಾಗಿದ್ದ ಅಚ್ಚು, ಹೇ, ನೀನಿಲ್ಲಿ ಏನು ಮಾಡ್ತಿದ್ಯಾ? ರೂಮೊಳಗೆ ಬರಬೇಕಾದ್ರೆ ಪರ್ಮಿಷನ್ ಕೇಳಿ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಎಂದು ಬೈದೆ.
ಹಲೋ, ರೂಮ್ ಲಾಕ್ ಮಾಡಿ ಹೋಗೋದು ನನ್ನ ತಪ್ಪಲ್ಲ, ಬಾತ್ರೂಮ್ನೊಳಗೆ ಬಂದು ಪರ್ಮಿಷನ್ ಕೇಳಬೇಕಿತ್ತಾ ಎಂದ. ನಾನು ಕೋಪದಿಂದ ಮುಖ ತಿರುಗಿಸಿದೆ. ಅವನು ನನ್ನ ಸನಿಹ ಬಂದು, ನೀನೇನು ದೊಡ್ಡ ಹೀರೋಯಿನ್ ಅಂದ್ಕೊಂಡಿದ್ಯಾ? ಕನ್ನಡೀಲಿ ನಿನ್ನ ಮುಖನ ಸರಿಯಾಗಿ ನೋಡ್ಕೊಂಡಿದ್ಯಾ? ಪಾಪ ನಮ್ಮ ಪ್ಯಾರೆಂಟ್ಸ್ ಏನೋ ಅವರ ಸ್ನೇಹ ಸಂಬಂಧ ಗಟ್ಟಿಯಾಗಿರಲಿ ಅಂತ ನಮ್ಮಿಬ್ಬರ ಮದುವೆ ಮಾಡಿಸಲು ಆಸೆಪಟ್ಟರು. ನಿನಗೆ ಮದುವೆ ಆಗೋ ಮನಸ್ಸಿಲ್ವಾ? ಡಾಕ್ಟ್ರ್ ಆಗೋದೇ ನಿನ್ನ ಗುರಿನಾ? ಬೇರೆ ಯಾವುದರ ಬಗ್ಗೆ ನಿನಗೆ ಯೋಚನೆಯೇ ಇಲ್ವಾ? ಏನು ಇಡೀ ಜಗತ್ತಿಗೆ ನೀನೊಬ್ಳೇನಾ ಡಾಕ್ಟರ್? ಬೇರೆ ಯಾರು ಡಾಕ್ಟ್ರ್ ಆಗಿಲ್ವಾ? ಎನಿವೆ, ನನ್ನ ರಿಜೆಕ್ಟ್ ಮಾಡಿದ್ದು ಒಳ್ಳೆಯದಾಯಿತು. ನನ್ನ ಪರ್ಸ್ನಾಲಿಟಿಗೆ ನೀನು ಸೂಟ್ ಆಗಲ್ಲ. ನಿನ್ನನ್ನು ನಾನು ಮದುವೆ ಆಗಿದ್ದರೆ ನನ್ನ ಫ್ರೆಂಡ್ಸ್ ಮುಂದೆ ನನ್ನ ಮರ್ಯಾದೆ ಹೋಗ್ತಿತ್ತು ಎಂದು ತನಗೆ ತೋಚಿದ್ದನ್ನು ಹೇಳಿದ. ನನಗೆ ಕೋಪ ಬಂತು. ಅವನನ್ನು ಎಳೆದುಕೊಂಡು ಕನ್ನಡಿ ಮುಂದೆ ನಿಲ್ಲಿಸಿದೆ. ನೋಡು, ನನ್ನಂದಕ್ಕೆ ನೀನು ಮ್ಯಾಚ್ ಆಗಲ್ಲ. ನೋಡಿದ್ಯಾ ಇಬ್ಬರ ಜೋಡಿ ಹೇಗಿದೆ ಅಂತ? ನವಿಲು ಮತ್ತು ಕಾಗೆ ಥರ ಇದೆ ಎಂದು ಬಾಯಿಗೆ ಬಂದದನ್ನು ಹೇಳಿದೆ. ಅವನು ಬಿದ್ದು ಬಿದ್ದು ನಗತೊಡಗಿದ. ಅವನಿಗೆ ಹುಚ್ಚು ಇರಬೇಕು ಅಂದುಕೊಂಡೆ. ಈಗ ನಗುವಂಥದ್ದೇನಾಯಿತು ಎಂದು ಕೇಳಿದೆ. ಅಲ್ಲ, ನಿನ್ನ ನೀನೇ ಕಾಗೆ ಅಂದ್ಯಲ್ಲ, ಅದಕ್ಕೆ ನಗು ಬಂತು ಎಂದ. ನಾನು ಕಾಗೆ ಅಂದಿದ್ದು ನನ್ನನ್ನಲ್ಲ ಕಣೋ, ನಿನ್ನನ್ನು ಎಂದೆ. ಅಂದವಾಗಿರೋದು ಹೆಣ್ಣು ನವಿಲಲ್ಲ, ಗರಿ ಬಿಚ್ಚಿ ನೃತ್ಯ ಮಾಡೋದು ಗಂಡು ನವಿಲು. ಅದಕ್ಕೆ ನವಿಲು ನಾನು, ಕಾಗೆ ನೀನು ಎಂದು ಮತ್ತೆ ನಗತೊಡಗಿದ. ನನಗೆ ಅಳು ಬಂತು. ಕೊನೆಗೆ ಅವನೇ ನನಗೆ ಸಮಾಧಾನ ಮಾಡಿ, ನಾನು ಸುಮ್ಮನೆ ನಿನ್ನ ಜೊತೆ ಜಗಳ ಮಾಡಬೇಕು ಅಂತ ಹಾಗೆ ಮಾಡಿದೆ, I am sorry, ನೀನು ಅಳ್ಬೇಡ. ನಿನಗೆ ನನ್ನನ್ನು ಮದುವೆ ಆಗಲು ಇಷ್ಟ ಇಲ್ಲ ಅಂದರೆ ಬೇಡ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸಾಗಿರ್ಬಹುದಲ್ವಾ ಎಂದ. ನನಗೆ ಯಾರ ಗೆಳೆತನವೂ ಬೇಕಿರಲಿಲ್ಲ. ನನ್ನ ಜೀವನದಲ್ಲಿ ನಡೆದ ಘಟನೆಗಳಿಂದ ಯಾರ ಮೇಲೂ ಯಾವುದರ ಮೇಲೂ ನಂಬಿಕೆ ಇರಲಿಲ್ಲ. ನಾನು ಯೋಚಿಸುವುದನ್ನು ನೋಡಿ ಅವನು, ಏನು ಯೋಚನೆ ಮಾಡ್ತಿದ್ಯಾ? ನಮ್ಮ ಮದುವೆ ಬಗ್ಗೆ ಮಾತಾಡಿದ್ದು ನಮ್ಮ ಅಪ್ಪ ಮತ್ತು ಅಮ್ಮ ತಾನೇ? ಆದರೆ ನಾವಿಬ್ಬರು ಚಿಕ್ಕ ವಯಸ್ಸಿಂದಲೂ ಫ್ರೆಂಡ್ಸ್ ಅಲ್ವಾ? ನೆನಪಿದ್ಯಾ ಅವತ್ತು ನಿನ್ನ ಇಷ್ಟದ ಕಾರ್ ಜೊತೆ ನಾನು ಆಟ ಆಡಿದೆ ಅಂತ ನೀನು ನನ್ನನ್ನು ನೂಕಿದ್ದು ಎಂದು ನಕ್ಕಾಗ ನನಗೂ ಆ ದಿನವನ್ನು ನೆನೆದು ನಗು ಬಂತು. ಚಿಕ್ಕ ವಯಸ್ಸಲ್ಲಿ ನಾನು ರೌಡಿ ಥರ ಆಡ್ತಿದ್ದೆ. ಅಚ್ಚು ಎಷ್ಟಾದರೂ ನನ್ನ ಬಾಲ್ಯದ ಗೆಳೆಯ. ಯಾರೋ ಮಾಡಿದ ತಪ್ಪಿಗೆ ಅವನ ಗೆಳೆತನವನ್ನು ಯಾಕೆ ಬೇಡ ಅನ್ಲಿ? ಓಕೆ ಫ್ರೆಂಡ್ಸ್ ಎಂದು ಕೈ ಚಾಚಿದೆ. ಅವನು ತನ್ನ ಕೈಯನ್ನು ನನ್ನ ಕೈಗೆ ಸೇರಿಸಿ ಕೈ ಕುಲುಕಿದ. ಈಶ್ವರ್ ಅಂಕಲ್ ಅಮೇರಿಕಾದ ತಮ್ಮ ಬಿಸ್ನೆಸ್ಸನ್ನು ಗೆಳೆಯನಿಗೆ ವಹಿಸಿ ಇನ್ಮುಂದೆ ಭಾರತದಲ್ಲೇ ಇರಲು ಬಂದಿದ್ದರು. ಅವರ ಮನೆ ನಮ್ಮ ಮನೆಯ ಪಕ್ಕದಲ್ಲೇ ಇರೋದ್ರಿಂದ ಅಮ್ಮ ಅವಳ ಬಿಡುವಿನ ವೇಳೆಯಲ್ಲಿ ಅವರ ಮನೆಯನ್ನು ಶುಚಿ ಮಾಡುತ್ತಿದ್ದಳು. ಆದುದರಿಂದಲೇ ಅವರು ಬಂದಾಗ ಹೆಚ್ಚು ಶುಚಿ ಮಾಡುವ ಅವಶ್ಯಕತೆ ಇರಲಿಲ್ಲ. ಅಚ್ಚುವಿನ ಜೊತೆಗಿನ ಒಡನಾಟ ನಾನು ನನ್ನ ನೋವನ್ನು ಮರೆಯಲು ಸಹಾಯ ಮಾಡಿತು. ಅವತ್ತು ನವರಾತ್ರಿಯ ಒಂದು ದಿನ ಅಚ್ಚು ನನ್ನನ್ನು ಮಂಗಳೂರಿನ ಪ್ರಸಿದ್ಧ ದೇವಸ್ಥಾನವಾದ ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರಕ್ಕೆ ಕರೆದೊಯ್ದ.
ಅವತ್ತೇ ಮೊದಲ ಸಾರಿ ನಾನು ಮಂಗಳೂರಿಗೆ ಹೋಗಿದ್ದು. ದೇವಸ್ಥಾನ ತುಂಬ ಸುಂದರವಾಗಿತ್ತು. ದೇವರಿಗೆ ಕೈ ಮುಗಿದು ಬಳಿಕ ಎಡಬದಿಯಲ್ಲಿರುವ ಶಾರದೆಯನ್ನು ಹಾಗೂ ನವದುರ್ಗೆಯನ್ನು ನೋಡಲು ಹೋದೆವು. ದಸರಾ ಸಮಯವಾದುದರಿಂದ ಹೆಚ್ಚು ಜನರು ಕ್ಷೇತ್ರಕ್ಕೆ ಆಗಮಿಸಿದ್ದರು. ಅಲ್ಲಿ ಹೋದಾಗ ನನಗೆ ದೇವಲೋಕಕ್ಕೆ ಕಾಲಿಟ್ಟಂತೆ ಅನಿಸಿತು. ಮೊದಲು ಕಂಡಿದ್ದು ವಿಘ್ನೇಶ್ವರನನ್ನು. ವಿಘ್ನ ನಿವಾರಕನಾದ ಗಣಪತಿಗೆ ಕೈ ಮುಗಿದೆವು. ದೇವಿಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ನಿಜವಾದ ಹೆಣ್ಣಿನ ಸೌಂದರ್ಯ ಏನು ಅಂತ ದೇವಿಯನ್ನು ನೋಡಿದ ಮೇಲೆ ತಿಳಿಯಿತು. ಖುಷಿಗೋ ಏನೋ ನನ್ನ ಕಣ್ಣುಗಳು ತುಂಬಿದವು. ಅಳ್ತಾ ಇದೆಯಾ ಎಂದು ಅಚ್ಚು ಕೇಳಿದಾಗ, ಇಲ್ಲಪ್ಪ, ಖುಷಿಗೆ ಇರಬೇಕು, ಕಣ್ಣು ತುಂಬಿತು ಎಂದೆ. ನೀವು ಹೆಣ್ಮಕ್ಳು ಖುಷಿಯಾದರೂ ಅಳ್ತೀರಾ, ದುಃಖವಾದರೂ ಅಳ್ತೀರಾ, ನಿಮ್ಮ ಥರ ಇರಲು ನಿಮಗೆ ಸಾಧ್ಯ ಎಂದು ನಕ್ಕ. ನನ್ನನ್ನು ಆಡ್ಕೊಂಡಿದ್ದು ಸಾಕು ಎಂದೆ. ನನ್ನ ಜೀವನದಲ್ಲಿ ಮೊದಲ ಸಾರಿ ಅದ್ಭುತವಾದ ದಸರಾ ದೃಶ್ಯಗಳನ್ನು ವೀಕ್ಷಿಸಿದೆ. ಬಳಿಕ ಅಲ್ಲಿ ಶ್ರೀಕೃಷ್ಣನ ಮಂದಿರ, ಸಾಯಿಬಾಬಾ ಮಂದಿರ, ಆಂಜನೇಯ ಮಂದಿರಕ್ಕೆ ಹೋದೆವು. ದೇವಸ್ಥಾನದ ಹೊರ ಆವರಣದಲ್ಲಿ ಸುಂದರವಾದ ಉದ್ಯಾನವನವಿತ್ತು. ಹೇಗೆ ಮಂಗಳೂರು ದಸರಾ? ಇಷ್ಟೇ ಅಲ್ಲ, ದಸರಾದ ಕೊನೆಯ ದಿನ ಹುಲಿವೇಷ ಎಲ್ಲ ಇದೆ ಇಲ್ಲಿ ಎಂದ ಅಚ್ಚು. Wow, Mangaluru Dasara super and thank you ನನ್ನನ್ನಿಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ ಎಂದೆ. ತದನಂತರ ನಾವು ನಮ್ಮ ಮನೆಯ ದಾರಿ ಹಿಡಿದೆವು. ಮುಂದುವರಿಯುವುದು.